Hello everyone, welcome to my YouTube channel. ಏನ್ ಮಾಡ್ತಾ ಇದೀಯ ಅಜ್ಜಿ? ಏನ್ ಸಾರು ಮಾಡಕ್ಕೆ? ಸಾರು ನಾನೇ ಮಾಡ್ಬೇಕಾ ಏನು ನೀವೇ ಮಾಡ್ತೀರಾ?
ನಾನು ಮಾಡಕ್ಕನವ, ನೀವು ಮಾಡ್ರಿ ಚೆನ್ನಾಗಿ.
ನೀನೇ ಮಾಡಜ್ಜಿ ಇವತ್ತು ನೋಡೋಣ.
ನಾನು ಮಾಡಕ್ಕೆ ಬರಕ್ಲ ಕಣವ.
ಏನೂ ಮಾಡಕ್ ಬರೋದಿಲ್ಲ. ಈ ಡ್ರಾಮಾ ಎಲ್ಲ ಬಿಡು, ಮಾಡಕ್ ಬರಲ್ಲ ಅಂತಾಳು.
ಹಾಂ, ನನಗೆ ಮಾಡಕ್ಕೆ ಬರಕ್ಕಲ್ಲ, ನೀನೇ ಮಾಡವ.
ಹಿಂಗ್ ಮಾಡಕ್ ಬರಲ್ಲ.
ಮಾಡಿ ಬಿಸಿ ಮುದ್ದೆನೂ ಸಾರು ಬಿಟ್ಟು ಇಕ್ಕೊಡು.
ಹ್ಮ್ ನೋಡಿ ಗಾಯ್ಸ್, ಮಾಡಕ್ ಬರಲ್ವಂತೆ ಸಾರು.
ಹ್ಞೂ, ಬರಕ್ಕಲ್ಲ.
ಏನ್ ಡ್ರಾಮಾ, ಡ್ರಾಮಾ ಕ್ವೀನು, ಮಾಡಕ್ ಬರಲ್ಲ.
ಡ್ರಾಮಾ ಏನು ಮಾಡ್ತೀನಿ, ಮಾಡಿಕೊಡು.
ಮತ್ತೆ ಮಾಡಕ್ ಬರಲ್ಲ ಅಂತ ಹೇಳ್ತಾ ನೀನು, ಡ್ರಾಮಾ ಅಲ್ವಾ?
ಬರಕ್ಕಲ್ಲ ನಂಗೆ. ಹಾಂ, ಡ್ರಾಮಾ ಅದು ಮಾಡಿ ಬಿಸಿ ಮುದ್ದೆ ಅಜ್ಜಿ ಕೊಡಬೇಕು.
ನೀನ್ ಮಾಡಜ್ಜಿ, ಎಷ್ಟೊಂದ್ ದಿನ ಆಯ್ತಲ್ಲ ನೀನ್ ಮಾಡಿ, ನಿನ್ ಕೈ ರುಚಿ ತಿನ್ನನ.
ನಾನು ಮಾಡ್ತೀನಿ.
ಮಾಡ್ಬೇಕು ನೀನ್ ಈಗ, ನಂಗ್ ಗೊತ್ತಿಲ್ಲ, ಮಾಡ್ಲೇಬೇಕು.
ಮಾಡಿ ಆತು, ಮುಗೀತು ನಂದು, ಮುಗೀತು ಮಾಡಿ.
ಮೈಕ್ ಅಜ್ಜಿ, ಮೈಕು ಏನು ಹಾಕಿಲ್ಲ ನಿನಗೆ, ಆರಾಮಾಗಿರೋ.
ಮೈಕು. ಹ್ಮ್.
ಮೈಕ್ ಹಾಕಿದೀನಿ. ಬೇಗ ಬೇಗ ಚಿಲುಕ್ಸ್ಬೇಕು ನೀನಲ್ಲಿ, ಸುಮ್ನೆ ಮಾತಾಡ್ಕ ಸುಮ್ನೆ ಮಾತಾಡ್ಕೊಂಡ್ ಕುತ್ಕೊಳ್ಳೋದಲ್ಲ ಅಲ್ಲಿ.
ಓ ನನ್ನ ಏಯ್ ಬಡ್ದ್ಬಿಟ್ರೆ ಹೆಂಗ್ ಬಡಿತೀನಿ ಹೆಂಗೆಯ? ಓ ಸರಿ ಅದ ಕಲಿಯರು.
ಸುಮ್ನೆ ಮಾತಾಡ್ಕೊಂಡ್ ಕೂತವಳು ಆಗಿಂದವ.
ಅಲ್ಲ, ಆ ಒಂದ್ ಹೊತ್ತು ಹೊತ್ತು ಒಂದ್ ಹೊತ್ತಿನ ಶಿಕ್ಷೆ ಚಿಲಕ್ಸಿಲ್ಲ ಇವ್ಳು ಹೇಳ್ತಾವಳೆ ನನಗೆ.
ನೋಡ್ ನೋಡಿ ಗಾಯ್ಸ್, ಇಲ್ಲಿ ನೀವೇ ಸಾಕ್ಷಿ.
ಹ್ಞೂ, ಅದ
ಎಷ್ಟೊಂದ್ ಚಿಲ್ಕ್ಸಿ, ಹತ್ತು ಚಿಲ್ಕ್ಸಿಲ್ಲ ಅಂತ ಹೇಳ್ತೈತ್ ನಮ್ಮ ಅಜ್ಜಿ.
ಅವಳು ಅವಳು ಚಿಲಕ್ಸ್ ಹೋಗಿದ್ಲಲ್ಲ, ಅವನು ಗುಡಿ ಹಾಕಿ ಎತ್ಲಾಗಿ, ಅವನು ಗುಡಿ ಹಾಕ, ಇವನು ಗುಡಿ ಹಾಕ. ನನ್ ನೋಡಿ.
ನಿಂದು ಕಾಳ್ ಮಾತ್ರ ಈ ಸೈಜ್ ಅವೆ, ಸಿಪ್ಪೆ ಮಾತ್ರ ಇಷ್ಟವೆ
ನಿನ್ನ ಕಾಳು ಕಾಳು ಇವ್ ನಿನ್ನವು ಸಿಟ್ ಬಿಟ್ಟು
<laughs> ನಿಂದು.
ಕಾಳು ನಿನ್ನ ಕಾಳು ಈಸವೆ ಸಿಪ್ ಇಟ್ಟದೆ, ನನ್ನ ಕಾ ಕಾಳು ಸಿಪ್ ಕೊಟ್ಟದೆ ಕಾಳು ಈಸ.
ಹಾ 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 ಹ್ಮ್ ಅದ್ ಹೆಂಗೆ ನೋಡು ನಿಂದು ಲೆಕ್ಕಾಚಾರ.
ಅದ ಹೆಂಗಾತು? ಅದ್ ಹೆಂಗಾತು ಹೇಳು? ಕಾಳ್ಗೈ
ಹ್ಮ್ ನೋಡಿ ಹೆಂಗಾಯ್ತು.
ಇದು ಹಿಂಗಂಟ್ಸಿದ್ರೆ, ಇದು ಹಿಂಗಂಟ್ಸಿದ್ರೆ. ಅಯ್ಯೋ ಕಾಣ ಕಾಣವೋ ಕಾಳು ಎಸ್ದಂಗ ನಿಮ್ಮ ಅಮ್ಮ ಬೇಡ ಓಸಿ ಮಡಿಕೆ ಹೊಸ್ ನೆನೆಯಕ್ಕೆ ಅನ್ನದ್ಲು.
ಹ್ಮ್ ಹ್ಮ್ ನೀನ್ ಎಲ್ಲ ನೆನೆ ಹಾಕ್ದಾ?
ಹ್ಮ್.
ಯಾಕೆ ಮಾಡಕ್ ಕೆಲ್ಸ ಇಲ್ವಾ?
ಯಾಕೆ ಎಸ ಅಲ್ಲ ಸಾತವೆ ಇವ ಬೆಂದ್ ಏಟತ್ತದೆ.
ಎಲ್ಲಾನೇ ಚಿಲ್ಕಿಸ್ಕೊಂಡ್ ಕುತ್ಕೋತೀಯಾ? ಹ್ಮ್
ಎಂತ ಎಂತ
ಬಂದ್ ನೋಡ್ಬಾ, ಇಲ್ಲಿಲ್ವಾ ಈನರಿ ಕಾಳು?
ಹ್ಮ್ ಹೊಸವ
ಈಸೆ ಕಾಳು ಅಂತಿರೋದು, ಇಷ್ಟ ಕಾಳು ಇರೋದು.
ಇಲ್ಲೇ ಇಲ್ಲೇ ಹೋತಾವಲ್ಲ ಎಲ್ಲವ. ಹಾ ಸರ್, ಇನ್ನೆಷ್ಟಿದ್ದ?
ಎಲ್ಲಾನು ಮಾಡತಗಿ ತಿಂದು ಬಿಡೋಣ.
ಹಾ, ಓ ಎಷ್ಟಾಗ್ತೀಯ?
ಹೇಳು ಇನ್ನೊಂತಾಳೆ.
ಹೈಪರ್ ಆಕ್ಟಿವ್ ಆಗ್ಬಿಟ್ಲು.
ಇದೆ ಇದೆಲ್ಲವ ಇವ ಅಷ್ಟು ಅಷ್ಟು ಕ ಮಾಡಿದೀನಿ ಅಂತೀಯ ಕಾಳೆಲೆ ಆತ
ಹ್ಮ್ ಮತ್ತೆ ಸಿಪ್ಪೆ ಒಂದ್ ಗಾಡಿ ಮಾಡ್ಕೊಂಡ್ ಕಾಳಿಲ್ದ ಹೋದ್ರಿ
ಕಾಳೆಲೆ ಅಂತ ಅಂತ ಜಡಿದಾಳಲ್ಲ ಹೇಳಗತಿ ನನ್ನೇ
ನಿನ್ನೆ ಇನ್ಯಾರನ
ಕಾಲು ಕೇಳ್ಬೇಕಾಯ್ತು.
ಕಾಲ್ ಕೇಳಿದ್ನಲ್ಲ, ಎಲ್ಲ ಕಾಳೆಲ್ಲ
ಕಾವು ಕಾವು ಕೇಳು, ಸಿಪ್ಪೆ ಇಟ್ಟು ಹೋಯ್ತಲ್ಲ, ಕಾಳೆ ಬಂದು ಹೋಗ್ತಾವ.
ಏನೋ ಡ್ರ್ ಅಂತ ಐತಪ್ಪ,
ಇಲ್ಲ
ಗೊತ್ತಾಯ್ತಲ್ಲ.
ಹೋಗುತ್ತೆ, ಸೊಂಟಾಗಲ್ಲ.
ಸಾಕಾಯ್ತವ? ಮತ್ತೆ ಇಷ್ಟಕ್ಕೆ ಸಾಕಾದ್ರೆ ನೀನ್ ಅಡ್ಗೆ ಮಾಡೋದ್ ಯಾವಾಗ?
ಮಾಡ್ತೀನಿ ಆಮೇಲಿಂದ ಉಣ್ಣೆ ಮತ್ತೆ ಮುದ್ದೆ ಇವು ರಾಗಿನ ಅಳ್ಳಾಡ್ಸ ಹಿಟ್ಟು ಐತ್ಬಿಟ್ಟು ಬಲಿ ಉಣ್ಬಲಿ ಅನ್ನೋದು ಮಾಡಿ
ಹ್ಮ್ ಮಾಡೋದ ಅಡ್ಗೆ ಎಲ್ಲ ನಮ್ಮ ಮುತ್ತಜ್ಜಿ.
ಅಡುಗೆ ಮಾಡೋದು ಮಾಡೋದ್ರ ಅಸಲಿ ಎಂಡಳು ಹೋಗಿದ್ರು ನಾನು
ನೀನಂತೂ ಅಡ್ಗೆ ಆಗಿನ ಮಾಡಿಲ್ಲ ಅನ್ನೋ, ನಿಜ ಹೇಳು.
ರಾಗಿ ಮಾಡಿವೆ ಮಾಡಿದ್ರೆ ನಾವು ಅಷ್ಟು ಮಾಡ್ತಿರ್ತಾರ. ನಿಜ ಏನ್ ಹೇಳ್ತೀಯ, ನಿಜ ಏನ್ ಹೇಳ್ತೀಯ ಒಳಗ ಓ ಬರೋವತ್ತಿಗೆ ಐಟಿ ಹೊಡ್ದು
ಆಗಿಂದ್ಲು ಓದ್ಲ ಆಗಿಂದ್ಲು ಓದ್ಲ.
ಟೀ ಕುಡಿದ ಜೀವನದಲ್ಲಿ ಟೀ ಬೇಡ ಅನ್ಸ್ತೈತೆ.
ಐಟು ಅಲ್ಲ ಕಣವ್ವ,
ಇನ್ನೊಂದ್ ಎರಡ್ ದಿನ ಮಾಡ್ಕೊಡ್ತೀನಿ ಬರ್ರಿ.
ಐಟಿ ಐಟಿ ಹೊಡ್ದು ಐಟಿ ಹೊಡ್ದು ನಾವು
ಎಲ್ಲರಿಗೂ ಅದ್ನೇ ಮಾಡ್ಕೊಡ್ ಮನು.
ಗೌರಿ ಹುಟ್ಟಿರೋದೇ ಚಂದ. ಹಲೋ, ಎಲ್ಲಿದೆ ಬರ್ರಿ? ಬೇಗ ಬಾ. ಏನ್ ಯಾವತ್ತೂ ಬೇಗ ಬರಂಗಿಲ್ವಾ ನೀನು?
ತಾತಂಗೆ ಚೆನ್ನಾಗ್ ನೋಡ್ಕೋಬೇಕು, ತಿನ್ನೋದ್ ಕೊಡ್ಸ್ಕೊಂಡು
ಹ್ಞೂ ಚೆನ್ನಾಗಿ ನೋಡ್ಕೇಳ್ರವ.
ಅಂತ.
ನಂದೆಂದ್ರ ಆಗ್ಲಿ ತಾತ ನೋಡ್ಕೊಬಿಡಿ, ನಾನು ಹೋದ್ರು ತಾತನ
ಅಯ್ಯೋ ಅಯ್ಯೋ ನೀನ್ ಹೋದ್ರೆ ತಾತ ನೆಕ್ಸ್ಟ್ ದಿನನೇ ಗೋತಾ ಹೊಡಿತತ್ತಲ್ಲ.
ಗೋತ ಹೊಡಿಯಕಲ್ಲ ಹಂಗ ಆಡ್ತದೆ.
ಉಮೇ ನೀನಂದ್ರೆ ಪ್ರಾಣ ಕಣೇ ನಮ್ ತಾತಂಗೆ.
ಹ್ಮ್
ಹೆಂಗಾರ ಇದ್ ಮಾಡ್ಬೇಕಲ್ಲ, ಏನಂತ ಅಮ್ಮ, ಹೆಂಗಾರ ಇಲ್ಲಿಗೆ ಸಾಕ್ಸ್ಬೇಕಲ್ಲ, ನಿಮ್ಮ ಅಜ್ಜಿ ಕರ್ಕೊ ಬರ್ಬೇಕಲ್ಲ ಅಂತ ಕೂತಿತ್ತು.
ಸಮ ಅಲ್ಲಿ ಸಾಗಿಸ್ಬೇಕಂತಲ್ಲ. ಆ ಹೋದ್ವಲ್ಲ ಆಸ್ಪತ್ರೆಗೆ, ಇದನ್ನ ಕುಂದಿಸ್ಕೊಂಡು ಒಂದ್ ಬಂದ್ವಲ್ಲ, ಅದಕ್ಕೇನು ಹಣ್ಣು ಮತ್ತೆ ಒಂದು ಬೆಡ್ ಗಿಡ ತಗಳಿ ಅಂತ.
ಹ್ಮ್ ಅದೆಲ್ಲ ಸೀನ್ ಇಲ್ಲ, ಬರೀ ಲವ್ ಅಷ್ಟೇ ನೀನ್ ಎಕ್ಸ್ಪೆಕ್ಟ್ ಮಾಡ್ಬೇಕು, ದುಡ್ಡು ಗಿಡ್ಡು ಏನು ಇಲ್ಲ ನೀನ್. ಅಜ್ಜಿ
ಅಜ್ಜಿಗ್ ಜಾಸ್ತಿ.
ಅವ್ವ, ಅಜ್ಜಿ ಜಾಸ್ತಿ ನಂಗ್ ಕಮ್ಮಿ ಆಯ್ತಾ? ಊಟ ಮಾಡ್ಕೊಳಣ
ಹ್ಮ್ ಬೇಡ ಬಿಡು, ನನ್ನ ಹೆಂಗಾರ ಇರ್ಲಿ.
ಅಜ್ಜಿ. ಇದು ನಿನ್ ಕಾಳು, ಇದು ನನ್ ಕಾಳು, ಯಾರ್ ಬೇಗ ಎಡಿತಾರೆ ಅಂತ ಕಣಜ್ಜಿ, ಯಾರ್ ಬೇಗ ಮುಗಿಸ್ತಾರೆ ಅಂತ.
ಹ್ಮ್ ನೀನ್ ಮುಗಿಸ್ತೀವಿ.
ನೀನ್ ಆಲ್ರೆಡಿ ಎರಡು ಎಡ್ದಿದ್ಯಾ, ನಾನ್ ಈಗ ತಗತೇನಿ.
ಹ್ಞೂ ಎರಡು ಇದ್ದೀನಿ ಎಂಡ
ಹೋಗಲ್ ಮಾಡೋ ಸಾಂಬಾರ್.
ಸಾಂಬಾರ್ ಮಾಡೋ, ಚೆನ್ನಾಗಿ ನೋಡ್ತೀನಿ ಹೆಂಗ್ ಮಾಡ್ತೀನಿ.
ಯಾರ್ ಫಸ್ಟ್ ಎಡಿತಾರ ನೋಡ್ಬೇಕಲ್ಲ ನಾನೀಗ.
ಯಾರ್ ಸೋಲ್ತಾರೋ ಅವರು.
ಸಾರ್ ಮಾಡ್ಬೇಕು ಆಯ್ತಾ? ಈಗ ಅಜ್ಜಿ ಸೋತ್ರೆ ಅಜ್ಜಿನೇ ಮಾಡ್ಬೇಕು.
ಹ್ಮ್
ನಾನಂತೂ ವಿಡಿಯೋ ಮಾಡ್ತಾ ಇದ್ದೀನಿ.
ಓ ಮಾಡ್ಸ್ಕೆ ಮಾಡ್ಸ್ಕೊಂಡ್ ಉಣ್ತಿರ್ ಬಿಡು.
ನಂಗ್ ನಾನ್ ವಿಡಿಯೋ ಮಾಡಿ ನೀನ್ ಸೋತ್ರ ನೀನೇ ಮಾಡ್ಬೇಕು, ನೀನ್ ಸೋತ್ರೆ ನೀನೇ ಮಾಡ್ಬೇಕು.
ಅಜ್ಜಿ ಕೂಡ ಸಾರು ಮಾಡ್ಸ್ಕೊಂಡು ಉಂಡು ಉಂಡಾತು.
ನಮಗ್ ಅದೆಲ್ಲ ಗೊತ್ತಿಲ್ಲ, ಯಾರ್ ಸೋಲ್ತಾರ ಅವ್ರ್ ಮಾಡ್ಬೇಕು. ನಾನಂತೂ ಬೇಗ ಬೇಗ ಎಳಿತೀನಿ.
ಹೆಂಗಾರ ಆಗ್ಲಿ ಕಾಳಾಗ್ಲಿ ಹಾಕು ತಿಳಿಸಿ.
ನಿನ್ನ ನಾಲ್ಕು ಕಾಳು.
ನನ್ ಬಗ್ದಾಗ ನನ್ಗ ಹಾಕ್ದ ನಿಜ ಹೇಳು.
ಹಾ, ಏನ?
ಕಾಳ.
ಥು, ಯಾವಳ ಹಾಕ್ತಾಳು, ಯಾವಳ ಹಾಕ್ತಾಳು ಅದು ಮತ್ತೆ.
ಹಾಕಿರ್ತೀಯ.
ಹ್ಮ್, ಇಲ್ಲ ಇಲ್ಲ ಕಣ, ಅದೆಲ್ಲವ ಮಾಡಿದೆ.
ಮೋಸದ ಆಟ ಆಡಿರೋದ್ ನೀನು, ಮೋಸದಾಟ.
ಹ್ಞೂ, ಮೋಸ. ಮೋಸ ಆಟ, ಮೋಸ.
ಅದಕ್ಕೆ ನಾನೇ ಸೋತೆ ಗಾಯ್ಸ್, ಮೋಸದಾಟ ನಮಗೆ.
ಸೋ ಸೋತಲ್ಲ ನೀನು, ಗೆದ್ದದೆಯ. ನಾನೇ ಸೋತ್ರ, ನಾನೇ ಸೋತ್ರಳು.
ಸೋತ್ನಲ್ಲ ಇಲ್ಲಿ. ಗಾಯ್ಸ್, ನಾನೇ ಸೋತೆ. ನನ್ನ ಕಾಳೆ ಇನ್ನೂ ಮಿಕ್ಕಿದೆ ಗಾಯ್ಸ್. ಸೊ ನಾನೇ ಇವತ್ತು ಅಡಿಗೆ ಮಾಡ್ಬೇಕು.
ಹ್ಮ್.
ಮಾಡ್ತೇನೆ.
ಸ್ವೀಟ್ ಬಿಡತ್ತೆ, ಊಟ ಮಾಡಕ್ ಬರ್ತಾರೆ.